ನಮ್ ತಾತ ನಂಜ, ಮುತ್ತಾತ ನಂಜ, ನಂಜದ ಕುಲದಲ್ಲಿ ಪಂಚಂಗಿರ್ ಮಗರಾಯ, ನಾನ್ ಪುಟ್ಟ ನಂಜ, ನಾನ್ ಪುಟ್ಟ ನಂಜ.
ಆಫ್ ಮಾಡ ಅಣ್ಣ. ಸಾಂಗ್ ಹಾಕ ಬಂದು ದುಬೈಯಲ್ಲಿ ಡ್ಯಾನ್ಸ್ ಮಾಡಿ ನಮ್ ಬರಕ್ ಹೋಟ್ಲಿಗೆ ಹೋಗ್ಬಿಟ್ಟು ಊಟ ಮಾಡ್ದಷ್ಟು ನನ್ನ ಜೀವನ ಇಲ್ಲ ಕಣ, ನನ್ನ ಊಟ ಜೀವನ ಇಲ್ಲ. ಬರಕ್ ಹೋಟ್ಲಲ್ಲಿ ಅಣ್ಣ ಊಟ ಮಾಡಿ ಇನ್ನೇನೋ ಕೈ ತೊಳೆಯೋಣ ಅನ್ನಷ್ಟ್ರಲ್ಲಿ ಬಿಟ್ಟು, ಸಾರ್ ಇದು ಸ್ಟಾರ್ಟರ್ಸು, ಊಟ ಇನ್ನೂ ಬಾಕಿ ಇದೆ ಸಾರ್ ಅಂತ ಹೇಳ್ತಾರೆ. ಆದ್ರೆ ನನ್ನ ಲೈಫಲ್ಲಿ ಮದುವೆ ಆಗಿ 2 ವರ್ಷ ಆಗಿದ್ರು ಅಣ್ಣ ಒಂದು ಮಗುನು. ಏನಕ್ಕ ನಗ್ತಾ ಇದೀಯಾ? ಪಕ್ಕದಲ್ಲಿ ನಿನ್ ಮಗು ಕೂರಿಸ್ಕೊಂಡು ನನ್ಗೆ ಹೇಳ್ತಾ ಇದೆಯಲ್ಲ ಅಂತ ಹೇಳ್ತಾ ಇದ್ಯ. ಅಕ್ಕ ನನ್ನ ಹೆಂಡತಿ ಹೆಂಗೋಳು ಗೊತ್ತಾ? ಏ ಇವಳೆ ಬಾರ ಇಲ್ಲಿ, ಬಾರ. ಏ ಇವಳೆ ಯಾಕೆ
ಮುಟ್ಬೇಡ್ರಿ.
ಏನಾಯ್ತು?
ಯಮಗಂಡ ಕಾಲದಲ್ಲಿ ಹೆಂಡತಿ ಮೈ ಮುಟ್ತಾರಾ? ದೇವ್ರೆ ದೇವ್ರೆ, ಕ್ಷಮಿಸ್ಬಿಡು ಕ್ಷಮಿಸ್ಬಿಡು ಕ್ಷಮಿಸ್ಬಿಡು
ಯಮಗಂಡ ಕಾಲದಲ್ಲಿ ಹೆಂಡತಿ ಮೈ ಮುಟ್ತಾರ ಅಂದ್ರೆ ಇನ್ನೇನ ಅಲ್ಲ.
ರೀ, ಮುಟ್ಬೇಡ್ರಿ.
ಯಾಕೆ?
ನಮ್ ಗುರುಗಳು ಹೇಳವ್ರೆ, ನೀವು ನನ್ ಮೈ ಮುಟ್ಬಾರ್ದಂತೆ, ನಮ್ಮ ಮಕ್ಳಾಗತ್ತಂತೆ.
ಏನಂತ?
ಹ್ಞೂ, ನಮ್ ಗುರುಗಳು ಹೇಳವ್ರೆ.
ಯಾರು ನಿಮ್ ಗುರುಗಳು?
ಗುರುಗಳು ಅವ್ರೆ, ನಮ್ಮ ಬೆಂಗಳೂರಲ್ಲಿ ಅವ್ರೆ.
ಯಾರು ದೀಪಕ್ ಗುರುಗಳು ಹೇಳಿದ್ರ?
ದೀಪಕ್ ಗುರುಗಳೇ ಹೇಳಿರೋದು. ನೀವ್ ಹೇಳಿಲ್ವಾ ನಿನ್ ಗಂಡನ ಹತ್ರ ಮೈ ಮುಟ್ಟಿಸ್ಕೋಬೇಡ, ನಿಂಗೆ ಮಕ್ಳಾಗತ್ತೆ, ನನ್ ದೇವ್ರುಗಳ. ಏ ಏ ಅಯ್ಯೋ ದೇವ್ರೇ, ಇವರೇ ಹೇಳಿದ್ದು.
ದೀಪಕ್
ಆಮೇಲೆ ಚೇತನು ಅವರು ಹೇಳಿದ್ರು.
ಚೇರ್ಮನ್ ಸರ್ ಹೇಳಿದ್ರ? ಅಯ್ಯೋ ನೀನು
ಏ ಮುಟ್ಬೇಡ್ರಿ, ಎಸತಿ ಹೇಳ್ಬೇಕು ನಿಮ್ಗೆ?
ಲೇ ಮುಟ್ಲಿಲ್ಲ ಅಂತಂದ್ರೆ ನಿನ್ನ ಪಾದಕ್ಕೊಂದ್ ನಮಸ್ಕಾರ ಕಣೆ. ನಿನ್ ಜೊತೆ ಇರೋ ಬದ್ಲು ಎಲ್ಲಾರು ಕರೆಂಟ್ ಹೊಡಿಸ್ಕೊಂಡ್ ಸತ್ತೋದ್ರೆ ಎಷ್ಟೋ ವಾಸಿ ನಾನು.
ಅಲ್ಲ
ಬಿಡ್ಸೆ ಬಿಡ್ಸೆ.
ಬನ್ನಿ, 5 ನಿಮಿಷ ಮುಟ್ಟಕ್ಕಾಗಲ್ಲ, ಇರಿ ಇರಿ ಇರಿ.
ಯಾಕೆ?
ಜವಗಂಡ ಕಲ್ಲ ರೀ, ನಾನು ನಿಮ್ ಮೈ ಮುಟ್ಟಿದ್ರೆ ನೀವು ಸತ್ತೋಗ್ಬಿಡ್ತೀರಾ.
ನಾನೇ ಯಮನ್ ಪಾದಕ್ಕೆ ಹೋಯ್ತಾ ಇದ್ದೀನಿ, ಯಮಗಂಡ ಕಾಲ. ನಿನ್ ಜೊತೆಗಿರಲ್ಲ ಕಣೆ, ಇಲ್ಲೇ ಬುರ್ಜ್ ಖಲೀಫದ ತುತ್ತ ತುದಿಯಲ್ಲಿ ಒಂದೇ ಕಾಲಲ್ಲಿ ನಿಂತು ಧ್ಯಾನ ಮಾಡ್ಬಿಡ್ತೀನಿ. ನಿನ್ ಜೊತೆಗೆ ನಾನಿರಲ್ಲ.
ಒಂದ್ ನಿಮಿಷ ಇರಿ.
ಏನಂತೆ?
ನಮ್ ಗುರುಗಳು ಇನ್ನೊಂದು ಹೇಳೋರೆ,
ಏನಂತ?
ಯಪ್ಪ, ಹಾ
ಇವತ್ 3 ಗಂಟೆಗೆ ಅಮೃತಗಳಿಗೆ ಇದೆಯಂತೆ.
3 ಗಂಟೆಗೆ ಅಮೃತಗಳಿಗೆ ಇದೆಯಂತ.
ಓ
11 ಗಂಟೆ ಕಾರ್ಯಕ್ರಮ ಮುಗಿಯುತ್ತೆ.
ಏ ದೂರ ದೂರ.
ಕೂತ್ಕೋ ಕೂತ್ಕೋ, ಎದ್ದೇಳಿಸ್ತೀನಿ. 3 ಗಂಟೆಗೆ ಎದ್ದೇಳಿಸ್ತೀನಿ. ಮಲ್ಕೋ ಮಲ್ಕೋ ಮಲ್ಕೋ.
ಹಾ ಹಾ
ಹಾ ಮಲ್ಕೋ. 3 ಗಂಟೆ ಆದ್ರೆ ಹೇಳ್ಬಿಡಿ ಸರ್ ದಯವಿಟ್ಟು. ಅಯ್ಯೋ 3 ಗಂಟೆ ಎಷ್ಟು?
ಸಮಯ 1 ಗಂಟೆ.
ಅಯ್ಯೋ ಇನ್ನು 2 ಅವರ. ಅಯ್ಯೋ 3 ಎಷ್ಟು?
2 ಗಂಟೆ.
ಅಯ್ಯೋ ಇನ್ನು 1 ಅವರು. ಹಾ 3 ಗಂಟೆ
ಏಯ್ 2:58 ತಡ್ಕಲ್ಲ.
ಇನ್ನು 2 ನಿಮಿಷ. ಯಾವ 3 ಗಂಟೆ
ಏಯ್ ಇದು ಸೆಲ್ಲೆ ನಿಂತೋಗ್ಬಿಡ್ತು ಕಣೋ ಗಡಿಯಾರ.
ಬೂಟ್ ಗೀಟ ಹೊಡಿತೀನಿ ಮಾತ್ನೆ. ಸಲ್ ನಿಂತು ಹೋದ್ರೆ ಎವ್ರಿ ಡೇ ಹಾಕ್ಬಿಟ್ಟು ಹಾಕು ಸಮಯ.
ಸಮಯ
ಹಾ
2:59ಕ್ಕೆ ಇನ್ನು 2 ನಿಮಿಷ ಐತೆ.
3 ಗಂಟೆ ಆದ್ಮೇಲೆ ಹೇಳು.
ಸಮಯ 3 ಗಂಟೆ.
3 ಗಂಟೆ
ಹಾ ಹಾ
ಎರಡೇ ಎರಡು ನಿಮಿಷ ಇರು, ಸ್ನಾನ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಎರಡೇ ಎರಡು ನಿಮಿಷ ಇರು, ಇರು ಇರು ಇರು.
ಹಾ ಹಾ ಬನ್ನಿ ಬನ್ನಿ ಇಲ್ಲಿ ಒಂದ್ ನಿಮಿಷ. ನಿಮ್ಮನೇಲೂ ಹಿಂಗೇನಾ? ಗಂಡಂದಿರ್ ಮಾತು ಕೇಳಲ್ವಾ?
2 ನಿಮಿಷ ಆಯ್ತು.
ಅಯ್ಯೋ ರೀ, ಮುಟ್ಬೇಡಿ ಅಂತ ಹೇಳಿಲ್ಲ?
ಯಾಕೆ
ಯಮಗಂಡ ಕಾಲದಲ್ಲಿ ಮೈ ಮುಟ್ತಾರಾ?
ಈಗ ತಾನೇ ಅಮೃತಗಳಿಗೆ ಅಂದಲ್ಲ,
ನೀವು ಸ್ನಾನಕ್ಕೆ ಹೋಗಿದ್ರಲ್ಲ,
ನಾ 2 ನಿಮಿಷ ಹೋಗಿದ್ದಿತ್ತು.
ಆ 2 ನಿಮಿಷನೇ ಅಮೃತಗಳಿಗೆ ಇದ್ದಿದ್ದು. ಪಾಪ ಈ ಸಲನು ಮಿಸ್ ಆಯ್ತು.
ಯಾವ ನನ್ನ ಮಗ 2 ನಿಮಿಷ ಇಡ್ತಾನೆ ಸರ್? ಮೆಟ್ಲತ್ತಷ್ಟೆಲ್ಲ ಮುಗ್ದೋಗುತ್ತಲ್ಲ ಸರ್ 2 ನಿಮಿಷ.
ಪಾಪ ಮಿಸ್ ಆಯ್ತಾ?
ಹೋಗೆ ಹೋಗೆ ಒಳಕ್ಕೆ. ಹಾ ಅಯ್ಯೋ ಅಪ್ಪ ದೇವ್ರೆ, ನನ್ನ ಕಷ್ಟನ ಅರ್ಥ ಮಾಡ್ಕೊಂಡು ಏನಾದ್ರೂ ವರ ಕೊಡ್ಬಾರ್ದಾ?
ಹೋಗಿ.
ಮಗು
ಏ ಅದೇ ಆಗ್ತಾ ಇಲ್ಲ ಅನ್ ಜಗಳ.
ಮಗು,
ಏಯ್ ಅದೇ ಆಗ್ತಾ ಇಲ್ಲ ಅನ್ ಜಗಳ ನಮ್ಮ ಮನೇಲಿ.
ನಾನ್ ನಿಂದಲ್ಲ ಹೇಳಿದ್ದು, ನೀ ನನ್ ಮಗು.
ಮತ್ತೆ ನೀನ್ ಮಾತ್ರ ಅಪ್ಪ ಆಗ್ಬಿಟ್ಟು.
ನೀನ್ ಏ ಆ ತರ ಅಪ್ಪ ಅಲ್ಲೋ, ನಾನ್ ದೇವ್ರು.
ಮತ್ತೆ ದೇವ್ರು ಏನ್ ಮಾಡ್ರನ್ ಡ್ರೆಸ್ ಅಲ್ಲಿ ಬಂದಿದ್ಯಾ?
ಏನ್ ಮಾಡೋದಪ್ಪ, ನಾನು ನಡಕಟ್ಟು ಮೈಕಟ್ಟು ಕಿರೀಟ ವಜ್ರ ವೈಡೂರ ಎಲ್ಲ ಹಾಕೊಂಡ್ ಬಂದಿದ್ದೆ.
ಹಾ ಹಾ
ಎಮಿರೇಟ್ಸ್ ಅಲ್ಲಿ ಗೇಟಲ್ಲಿ ಬಂದ್ ಕೂಡಲೇ ಒಂದ್ ಸೇರ್ ಅಕ್ಕಿ ಹಾಕಿ ವಾಪಸ್ ಕಳ್ಸ್ಬಿಡದ.
ಯಾಕೆ
ನಾಟಕ ಕಂಪ್ನಿಯವ್ನ ಕಣ್ಣಂಗ್ ಕಾಣ್ತಾನ ತಗೊಂಡು ಹೋಗಪ್ಪ ಅಂತ.
ಅಪ್ಪ ಇವಾಗ ಹೆಂಗ್ ಬಂದೆ?
ಇಂಡಿಗೋದಲ್ಲಿ ನೀನ್ ಅಪ್ಪ ಅಪ್ಪ ಅಂದೆಲ್ಲ, ಕರಳು ಚುರ್ರಂದು ನನ್ನ ಮಗನಿಗೆ ಏನಾಯ್ತು, ಕಂದಂಗೆ ಏನಾಯ್ತು ಅಂತ ಓಡ್ ಬಂದೆ ಕಂಡ.
ಅಯ್ಯೋ ಹಾ ಹಾ ನಾನು ಹೆಂಡ್ತಿ ನನ್ ಸೇರಕ್ ಬಿಡ್ತಾ ಇಲ್ಲ.
ಎಲ್ಲಾರ್ದು ಇದೇ ಪ್ರಾಬ್ಲಮ್.
ನಿಂದುವೆ ಏನಾದ್ರೂ ವರ ಕೊಡಪ್ಪ.
ಏನಾದ್ರೂ ಒಂದು ವರ ಕೊಡ್ತೀನಿ ಮಗನೇ, ಕೊಡ್ತೀನಿ ತಗೋ ಈ ಮಲ್ಲಿಗೆ ಹೂವು, ಇದನ್ನ ನಿನ್ನ ಹೆಂಡತಿಗೆ ಮುಡಿಸು.
ಹಾ ಏನಿದು ಮುಡಿಸ್ಬಿಟ್ಟು?
ಅಯ್ಯೋ ಫಿಕ್ಸು ಮಕ್ಕಳು.
ಹೌದಾ?
ಹಾ ಓಡೋಡು ಓಡೋಡಿ ಬರ್ತಾವಳೆ.
ಹೆಂಗೆ?
ಹಾ ಅಯ್ಯೋ ದುಬೈದಿಂದ ಬೇಕಾದಷ್ಟು ಟ್ರಾಫಿಕ್ ಇರ್ಲಿ, ಜಿಕ್ಕೊಂಡ್ ಚಿಕ್ಕೊಂಡ್ ಚಿಕ್ಕೊಂಡ್ ನೀರು ಕುಡಿಲಾರ್ದ ಬರ್ತಾವಳೆ.
ಹಾ ಹೌ ಇದನ್ ಮುಡಿಸ್ಬಿಟ್ಟು ಮುಡಿಸ್ಬಿಟ್ಟು ಹಾ ಹಾ ಹಾ
ಹಾ ಮುಡಿಸ್ಬಿಡು. ಮುಡಿಸ್ಬಿಟ್ಟು ಈ ಪೀಪಿ ಇದೆಯಲ್ಲ, ಈ ಪೀಪಿನ ತಗೊಂಡು
ಇದನ್ನ ಮುಡಿಸ್ಬಿಟ್ಟು ಊದಿದ್ರೆ ಹೆಂಡ್ತಿ ಬರ್ತಾಳೆ.
ಅಯ್ಯೋ ಬರೋದೇನು, ಎಷ್ಟೇ ಟ್ರಾಫಿಕ್ ಇರ್ಲಿ ಚಿಕ್ಕೊಂಡು ಚಿಕ್ಕೊಂಡು ಓಡ್ ಬಂದು ಬರ್ತಾಳೆ.
ಹಾ, ಅದ್ರ ಬದಲು ಇದನ್ನ ಪಬ್ಬಕ್ ತಕೊಂಡೋಗಿ ಹಿಂಗೆ ಎರ್ಚ್ಬಿಟ್ಟು.
ಮಕ್ಳಾಗ್ತವೆ
ಏಯ್ ಹೋಗು, ಮುಗೀತಲ್ಲ ನಿನ್ ಕೆಲ್ಸ.
ಅಲ್ಲ, ಅವ್ರ ಗಂಡಂದ್ರಿಗೆ OTP ಕೊಡ್ಬೇಕಾಗತ್ತೆ ಅಂತ.
ಹಾ, ಏಯ್ ಹೋಗಲೇ.
ದೇವ್ರ ಕಣು
ಏ ನಿನ್ ಕೆಲ್ಸ ಮುಗೀತಲ್ಲ, ಹೋಗು.
ಇದೇ ಮಗನೇ ಅನ್ಭವಿಸ್ತೀಯಾ?
Get out,
ದೇವ್ರನ್ನೇ ಕಳಿಸ್ತಾ ಇದೀಯಾ?
ಹೋಗು.
ತಥಾಸ್ತು. ಈ ಕಡೆ.
ಇದನ್ ಮುಡಿಸ್ಬಿಟ್ಟು ಊದಿದ್ರೆ ಕನೆಕ್ಟ್ ಆಗ್ತಾಳ ಇವಳೇ. ಬೈಲೆ
ಕೌಸಲ್ಯ ಸುಪ್ರಜಾ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ಶಾದೂರ ಕರ್ತವ್ಯಂ ದೈವ ಮಾಲ್ವತ್. ಅಪ್ಪ ದೇವ್ರಿಗೆ ಹೂವ. ಓಕೆ thank.
ದೇವ್ರಿಗಲ್ಲ, ದೇವ್ರೇ ನಿನಗ್ ಕೊಟ್ಟಿರೋದು. ಮುಡ್ಕೋ ಮುಡ್ಕೋ ಮುಡ್ಕೋ.
ನನ್ಗ
ಊದ್ಲಾ? ಕನೆಕ್ಟ್ ಆಗ್ತಾಳೆ ಇಲ್ವೋ ಟೆಸ್ಟ್ ಮಾಡ್ತೀನಿ.
ಅಪ್ಪ ದೂರ ನಿಲ್, ದೇವ್ರ ಶಾಪ ಕೊಟ್ಬಿಡ್ತಾನಪ್ಪ. ದೇವ್ರ ಶಂಸು ಶಂಸು ಶಂಸು.
ಕನೆಕ್ಟ್ ಆಗ್ತಾವಳೆ. ಇನ್ನೊಂದ್ಸತಿ ಇನ್ನೊಂದ್ಸತಿ. ನಿಜವಾಗ್ಲೂ ಕನೆಕ್ಟ್ ಆಗ್ತಾಳೆ. ಇವಳೆ ಯಾವುದೇ ಕಾರಣಕ್ಕೂ ಈ ಹೂ ಮಾತ್ರ ತೆಗಿಬೇಡ. ಎರಡೇ ಎರಡು ನಿಮಿಷ ಸ್ನಾನ ಮಾಡ್ಕೊ ಬಂದ್ಬಿಡ್ತೀನಿ. ಹಾ, ಏ 2 ನಿಮಿಷ ಸ್ನಾನ ಮಾಡ್ಕೊ ಬಂದ್ಬಿಡ್ತೀನಿ. ಇರು ಇರು.
ಹಳೆ ಪಾತ್ರೆ ಖಾಲಿ ಪೇಪರ್ ಸೀಸಾ. ಹಳೆ ಪಾತ್ರೆ ಖಾಲಿ ಪೇಪರ್ ಸೀಸಾ.
ಯಾ ಹಳೆ ಪಾತ್ರೆ
ಅಕ್ಕ, ನಾನು ಹಳೆ ಪಾತ್ರೆ ಅಲ್ಲ, ತಗೊಳ್ಳೋದು ಮಾತ್ರ ಹಳೇದು.
ನೀ ತಗೊಳ್ಳೋನ? ಏನು ಹಿಂಗೆ ಟಿಪ್ ಟಾಪ್ ಆಗಿ ಬಂದಿದ್ಯಾ?
ಶಿವಣ್ಣ ಬಂದಾರಲ್ಲ, ಒಂದು ಫೋಟೋ ತಕೊಳ್ಳೋಣ ಅಂತ.
ಫೋಟೋ ತಗೊಳಕ ಕೊಡ್ತಾರ ಬಿಡು, ಏನ್ ಯೋಚನೆ ಮಾಡ್ಬೇಡ.
ಅಣ್ಣ ಆಮೇಲೆ ಒಂದು ಫೋಟೋ.
ಏನ್ ಕೊಡ್ತೀಯಾ, ಏನ್ ತಗೋತೀಯಾ, ಏನ್ ಹೇಳು?
ಗಂಡ ಇಲ್ಲ ಅಂದ್ರೆ ಮುತ್ತಾಗ ಬದೀತ ಅವನಲ್ಲ, ಏನು ಮಾಡಂಗಿಲ್ಲ.
ಮೆಟ್ಟು
ಬೇಡ ಬಿಡಿ, ಏನಾರ ಕೊಡಿ ಮೇಡಮ್ ಅವರೇ.
ಏನ ಕೊಡೋದು ಪಾಪ, ನಿಂಗೆ ಬೇಜಾರ್ ಮಾಡ್ಕತಿ ಕಣೋ. ಅದು ಮೊನ್ನೆ ನಾನು ನಿಂಗೆ ಏನಾರ ಕೊಡೋಣ ಅಂತ ಇಟ್ಟಿದ್ನಾ, ಹಳೆ ಪಾತ್ರೆ ಎಲ್ಲ ಕೊಟ್ಬಿಟ್ಟು ನಮ್ಮಮ್ಮ ರೇಷ್ಮೆ ಸೀರೆ ತಕೊಂಡ್ಬಿಟ್ಲು.
ಹಾ, ದಯವಿಟ್ಟು ಹತ್ರ ಬರಬೇಡಿ ಮೇಡಮ್.
ಆ ಪೇಪರ್ ಏನಾಗಲ್ಲ. ಹಾ ತಗೊಳಪ್ಪ, ಇದನ್ ತಗೊಂಡು ಎಷ್ಟ್ ಕೊಡ್ತೀಯಾ ಅಂತ ಹೇಳಪ್ಪ.
ಇದನ್ನ ತಗೊಂಡು ಸರಿಯಾಗಿ ಕೊಡ್ಬೇಕು ಅನ್ಸ್ತೈತೆ ಮೇಡಮ್. ಏನ್ ಮಾಡೋಣ ಜನ ಅವ್ರೆ.
ಏ ಏನ್ ಕೊಡ್ತೀಯಾ?
ಇದೊಂದು ತಗೊಂಡು ಯಾವನ್ ಏನ್ ಕೊಡ್ತಾನೆ ಹೇಳಿ?
ಕಾಸು ಕೊಡು. ಏನು ಬರಲ್ವಾ?
ಏನ್ ಬರಲ್ಲ.
ಹಾಳಾಗೋಗ್ಲ, ಅದೇನು ಉಪಯೋಗಕ್ಕೆಲ್ಲ ಎತ್ಕೋ ಹೋಗು.
ಚೆನ್ನಾಗೇ ಇತ್ತಲ್ಲ, ಯಾಕೆ ಉಪಯೋಗ ಬರಲ್ಲ?
ಏ ಏ ಹೋಗು ಅಂತ ಹೇಳುತ್ತಲ್ಲ ಆಗ್ಲೇ, ಹೋಗಪ್ಪ ನೀನು.
ಅಲ್ಲ, ನನ್ನ ಹೆಂಡತಿ ಸ್ನಾನ ಮಾಡ್ಕೊಂಡ್
ಬಾಯ್ ಬಾಯ್ ಇಲ್ಲಿ.
ಏನು ಚೆನ್ನಾಗವಳೆ?
ಹೆಂಗವಳೆ? ಊದ್ರು ಸಾಕ್ ಬಂದು ಹಿಂಗ್ ಹಿಂಗ್ ಕುಣಿತವಳೆ. ಒಂದೇ ಒಂದ್ಸರಿ 5 ನಿಮಿಷ ಒಳಗಿದ್ಬಿಡು.
ದೇವ್ರೇ ಕಾಪಾಡಪ್ಪ.
ಅಲ್ಲ ಕಣೆ, ಅವನ್ ಯಾವನೋ ನನ್ನ ಮಗ ಬಂದ್ಬಿಟ್ಟು ಡ್ಯಾನ್ಸ್ ಆಡ್ತಿದ್ರು.
ನಂಗ್ ಗೊತ್ತಿಲ್ಲ, ಅವನೇ ಬಂದಿದ್ದು.
ಬರಲ್ಲ ಈ ಕಡೆ ಬಾ. ಅಲ್ಲ ಕಣೆ, ಈ ನನ್ನ ಮಗ ಬಂದ್ಬಿಟ್ಟು ಊದ್ತಾ ಇದ್ರು ನೀನು.
ಅಯ್ಯೋ ನಾನಿಲ್ಲ, ಇವನೇ ಬಂದಿದ್ದು, ಹಳೆ ಪಾತ್ರೆ.
ಈ ನನ್ನ ಮಗ ಬಂದ್ಬಿಟ್ಟು ಹೋಗು. ಅಲ್ಲ ಕಣೆ, ಇವನ್ ಯಾವನೋ ಬಂದ್ಬಿಟ್ಟು. ಇದು ಬೇರೆ ಅಪ್ಪಿ, ಹೇಳದ್ನ ಕೇಳಿಸ್ಕೊ. ಮೊದ್ಲೇ ತಲೆ ಕೆಟ್ಟೋಗ್ಬಿಟ್ಟಿದೆ, ಸುಮ್ನೆ ಹೋಗ ಆ ಕಡೆಗೆ. ದೇವ್ರು ವರ ಕೊಟ್ಟಿವ್ನೆ, ಯಾವನೋ ಬಂದ್ಬಿಟ್ಟು ಊದ್ತಾ ಇದ್ರೆ ಹಂಗೆಲ್ಲ ಡ್ಯಾನ್ಸ್.
ಹಾ ನಂಗ್ ಗೊತ್ತಿಲ್ಲ.
ಏ ಬೇಟೆ, ಈ ಟೈಗರ್ನ ಡಾಗ್ ಥರ ಟ್ರೀಟ್ ಮಾಡ್ತಾ ಇದ್ಯಾ? ಈ ಟೈಗರ್ ಕೋಪ ಬಂದ್ರೆ ಬುಟ್ಬುಟ್ಟಲ್ಲಿ ಹಾಕ್ಬಿಡ್ತೀನಿ. ಬೇಗ ತಾಕತ್ತಿದ್ರೆ ಎತ್ಕೊಳ್ಳೋದನ್ನ.
ನಿನ್ನಂತ ಎಷ್ಟೋ ಜನಗಳು ನನಗೆ ಹೊಡಿತೀನಿ ಅಂತ ಬಂದವರು ಕಾಡಲ್ಲಿ ಕಾಣೆ ಆಗಿದ್ದಾರೆ ಕಣೋ.
ಓ
ಎತ್ಕೋಬೇಕು ತಾನೆ.
ಹಾ,
ತಾಕತ್ತಿದ್ರೆ ನೀನ್ ಎತ್ಕೋ.
ನಂದೇ ಕಣ ಅದು.
ನಾನು ಹೇಳೋದ್ ಕೇಳು, ಅದೇ ಬೇರೆ ಇದೇ ಬೇರೆ. ಅದು ಇಂಪಾರ್ಟೆಂಟ್ ಕೊಡು, ಎತ್ಕೊಂಡು ಹೋಯ್ತಾ ಇರು.
ಅಲ್ಲ ಅದು
ಏ ಹೋಗಲೇ. ಅಮ್ಮ, ರೆಟ್ರೋ ಸ್ಟೈಲಲ್ಲಿ ಡ್ಯಾನ್ಸ್ ಮಾಡಿದೆ, ಫೈಟ್ ಮಾಡಿದೆ.
ರೀ ರೀ, ನೀವು ನನ್ಗೋಸ್ಕರ ಅಷ್ಟು ಫೈಟ್ ಮಾಡಿದ್ರಾ? ನಾನು ಅಷ್ಟು ಚೆನ್ನಾಗಿದ್ದೀನ?
ಮಗು ಬೇಕಾ ಬೇಡವಾ?
ಬೇಕು.
ಊದ್ಲಾ?
ಹ್ಮ್
ಈ ಸತಿ ಗ್ಯಾರಂಟಿ ಅವನು ಬರಲ್ಲ ಅಣ್ಣ, ಊದ್ಬಿಡ್ತೀನಿ.
ಹ್ಮ್
ಯಾರು ಓದ್ತಾ ಇಲ್ಲ ಅನ್ಸುತ್ತೆ. Last last.
ಹ್ಮ್ ಏನಾಯ್ತು?
ಅದೇ ಬೇರೆ ಇದೇ ಬೇರೆ.
ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು.
ಮತ್ತೆ ಎಂತ ತಡ ಆಯ್ತಾ ಅಂತ?
ಎಂತ
ತಡ ಆಯ್ತಾ ಅಂತ?
ಇಲ್ಲ, ಒಂಚೂರು ಬೇಗ ಬಂದ ಅಂತ.
ಹೋಗಲ್ಲ, ಏ ಹೋಗ, ನಾನು ಸಂಸಾರ ಮಾಡ್ಬೇಕು, ಅರ್ಥ ಮಾಡ್ಕೊ ಹೋಗ.
ಒಂದೇ ಸರಿ
ಏ
ಏನಾ ಹೋಗಲ್ಲ,
ಅಷ್ಟೇನ್ ಚೆನ್ನಾಗಿಲ್ಲ ಅವಳು.
ಸಾರಿ ಸಾರಿ,
ನನ್ ಚೆನ್ನಾಗಿಲ್ಲ ಅಂತಾನ.
ಸೇಮ್ ಮುಖ ಆಪೆ ಆಟೋ ಗುದ್ದಂಗೆ ಇದೆ. Sorry sorry, last last last. ಅಣ್ಣ ಶ್ರೀಕಾಂತ್ ಅಣ್ಣ ಊದ್ಬಿಡ್ಲಾ? ಈ ಸತಿ ಮಿಸ್ಸೇ ಇಲ್ಲ ಅಣ್ಣ, ಬರಕ್ ಸಾಧ್ಯನೇ ಇಲ್ಲ. ಇದ್ಯಾಕೆ ಶ್ರೀಕಾಂತ್ ಅಣ್ಣ? ಅವನೇನೋ ತಮಾಷೆಗೂ ನೀನೇನೋ. Last last.
ಏನಾದ್ರೂ ಪ್ರಾಬ್ಲಮ್? ನಾನು ಹೋಗ್ಲಾ?
ಇಲ್ಲ ಇಲ್ಲ, ಪಿ ಪಿ ಪ್ರಾಬ್ಲಮ್. ಎರಡೆರಡು ನಿಮಿಷ, ಎರಡೆರಡು ನಿಮಿಷ. ಅಯ್ಯಪ್ಪ, ಕಾಪ್ ಹೊಡೆದ್ಬಿಟ್ಟಿದೆ ಇದ್ರಲ್ಲೇ ಎತ್ಕೊಂಡೋಗಿ. ಸಾರಿ ಸಾರಿ.
ನಾನ್ ನಿಂಗೆ ಹೋಗ್ಬಿಡ್ತೀನಿ.
ಏ ಬೇಡ ಬಾ, ಮಗು ಬೇಕಾ ಬೇಡವಾ?
ಬೇಕು ಮತ್ತೆ ಅವಾಗ್ಲಿಂದ.
ಏನ ಅಲ್ಲ, ಏನ್ ಇಡೀ ಅಂಗಡಿನೇ ತಂದವನ.
ನೋಡ್ ನೋಡಿ, ಇನ್ನೊಂದ್ ನಾಲ್ಕು ಯಾವ್ದಾರ ಇದ್ರೆ. ಅಯ್ಯೋ, ಏನಾ
ಒಂದೇ ಒಂದು ರೀಲ್ಸ್ ಮಾಡ್ಕೊಬಿಡ್ತೀನಿ ಅಣ್ಣ.
ರೀಲ್ಸ್? ನನ್ನ ಮಗನ ರೀಲ್ಸ್ ಮಾಡಕ್ ನಾನು ಹೆಂಡ್ತಿ ಸೋಷಿಯಲ್ ಮೀಡಿಯಾನ ಹೋಗ ಕಡೆಗೆ. ಇನ್ನೇನ್ ತೆಗಿತಾ ಇದೀಯೋ? ಇದೆಲ್ಲ ಅಲ್ಲ ಕಣೋ, ನಾನು ಹೇಳೋದ್ ಕೇಳ.
ಒಂದೇ ಒಂದು
ಏ ನನ್ನ ಮಗನ ಎದ್ದೋಗ. ಏನ್ ಹಣೆ ಬರನ್ರಿ ನನ್ನ ಮಗಂದು.
ಆವಾಗ ಓದು ಬಂದಿದ್ಲು ಸಾ, ಇವಾಗ
ಬಂದಿದ್ಲು ಅಂದ್ರೆ
ಕುಣ್ಕಂತ.
ಯಾವ ಕಿತ್ತಂದ ಮಗನ್. ಸಾರಿ ಸಾರಿ ಕಣೆ. ಲೇ ಇವಳೆ, ಹೇಳೋದ್ ಕೇಳೆ. ಅದು ಹಂಗಲ್ಲ, ನಾನು ಹೇಳೋದ್ ಕೇಳು. ಇದಕ್ಕೆ
ಇದು ಇಟ್ಕೊಳ್ಳಿ, ಚೆನ್ನಾಗಿದೆ ಅಲ್ವಾ?
ಕೊಡು. ಚೆನ್ನಾಗಿದೆ.
ನೀನೇ ಮುಡ್ಕೋ.
ಏ ಲೇ ಇವಳೆ,
ನನ್ನ ತೋಳ್ ಮನೆಗೆ ಹೋಗ್ತೇನೆ. ಮಾನ ಮರ್ಯಾದೆ ಇಲ್ಲ ನಿನ್ಗೆ, ಹೋಗ.
ಅಲ್ಲ ದೇವ್ರ ಹತ್ರ ಹೆಂಗೋ ವರ.
ಏ ಥು.
ಏ ಇವಳೆ, ಹೇಳೋದ್ ಕೇಳಿ. ಏ ಇವಳೆ,
ಹಾ, ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟು ನಾನು ಹೆಂಗಾರ ಮಾಡಿ ಊದ್ಕೊಬಿಡ್ತೀನಿ.
ಇದು ನನ್ನ ನಿನ್ನ ಪೀಪಿ ಗೀತೆ ಚಿನ್ನ,
ಅದು ಎಷ್ಟು ಸಾರಿ ಊದಿದರು ಚೆನ್ನ.
ಊದಿದರು ಚೆನ್ನ.
ಊದು ಊದು
ಎಷ್ಟು ಕಾಡ್
ಕಾಡಿಸ್ಬಿಟ್ನಾ? ಊದು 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 ಊದು
ಇಲ್ಲ, ಏ ನಾನು ಗಂಡ್ಸಲ್ಲ, ಊದಕ್ ಬರಲ್ಲ ಬಿಡೋಣ.
ಊದು. ನನ್ನ ಮಗನೇ,
ಊದಕ್ ಮೂಡಾರು ಬರ್ಬೇಕಲ್ಲ ಅಣ್ಣ. ನೀನು ನೋಡಿದ್ರೆ ಏನು,
ಆಗ್ಲೇ ಬೇಡ ಬೇಡ ಅಂದ್ರು ಇಡೀ ಇನ್ಸ್ಟ್ರೂಮೆಂಟ್ ಅಲ್ಲೇ ತಗೊಂಬಂದು ಟಿ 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 ಊದು. ನನ್ನ ಮಗನೇ, ಇಡೀ ದುಬೈಯಲ್ಲಿರೋರೆಲ್ಲ ಬಂದು ಮೇಟ್ ಮೇಟಲ್ಲಿ ಹೊಡಿಬೇಕು ನನಗೆ. ಊದು ಊದು, ಎಲ್ಲ ಕುಣಿತಾರೆ ಇವಾಗ. ಊದು. ನಮ್ ದೀಪಕಣ್ಣ ಅಂತೂ ಮುಂದೆ ಮುಂದೆನೆ ಬರ್ತಾ ಇದ್ದ. ಊದು ಊದು
ಇವರೆಲ್ಲ ಬಂದ್ರೆ ನಾನು ಉಳಿತೀನಿ ಅಣ್ಣ.
ಊದು ಊದು
ನನ್ನ ಲೈಫಲ್ಲಿ ಇನ್ಯಾವತ್ತೂ ಊದಕ್ ಹೋಗಲ್ಲ ಬಿಡೋಣ.
ಊದು. ದೇವ್ರ ಹತ್ರ ಕಷ್ಟಪಟ್ಟು ವರ ಇಸ್ಕೊಂಡಿದ್ರೆ ಹಾಳು ಮಾಡ್ತೇವೆ. ಊದು.
2 ಅವರಿಂದ ನಿಂತ್ಕೊಂಡಾರ ಸಿಕ್ಕರೆ ಬಿಡ್ತಾರ ಅಣ್ಣ.
ಊದು. ಆ ರೆಡಿ ಆಯ್ತು ಅಲ್ಲಿ ನಮ್ಮ ಯಜಮಾನ್ರು.
ಅಣ್ಣ, ಅವ್ರನ್ನ ನೋಡಿದ್ರೆ ಭಯ ಆಯ್ತದೆ ಅಣ್ಣ.
ಊದು. ಎಲ್ಲ ಪಿ ಪಿ ಎಲ್ಲ ಪಿ ಪಿ ಎಲ್ಲ ಊದ.
ಇಲ್ಲ.
ಮೂಗ್ ನೋಡ್ರಿ, ಮೂಗು ಒಂದು ಒಬ್ಬ. ಹಾ, ಹೋಗಿ ಯಜಮಾನ್ರ ಹತ್ರ.
ಇಲ್ಲ ಅಣ್ಣ,
ಇಲ್ಲ, ಇಲ್ಲೂದು ಅಲ್ಲಿ ಬರ್ತಾರೆ ನೋಡು. ಊದು.
ಬೇಡ ಬಿಡೋಣ, ಇನ್ಯಾವತ್ತೂ ಬರಲ್ಲ.
ನಮ್ಮ ಮಗನೇ ಹೋಗ್. ಇಂಥ ನನ್ನ ಮಕ್ಳು ಊರಲ್ಲಿ ಇರ್ಬೇಕು ಸರ್. ದೇವ್ರ ಹತ್ರ ಕಷ್ಟಪಟ್ಟು ಹೆಂಗೋ ಒಂದು ವರ ಇಸ್ಕೊಂಡಿದ್ರಿ, ನನ್ನ ಮಗ ಊದ ಎಲ್ಲ ಹಾಳು ಮಾಡಾಕ್ಬಿಟ್ಟಲ್ಲ. Thank you, thank you so much sir, thank you.
ಮಚದ ಓ ಕುಳಿ ಖುಷಿಯ ಚಿಲಿಪಿಲಿ.
ಹಲೋ, ಧನ್ಯವಾದಗಳು.